ನಟ ಧನ್ವೀರ್ ವಿರುದ್ಧವಾಗಿ ಪರಪ್ಪನ ಅಗ್ರಹಾರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. parappana agrahara ಠಾಣೆಯಲ್ಲಿರೋದು ನಟ. ಇದೀಗ ಧನ್ವೀರ್ ವಿಚಾರಣೆ ಕೂಡ ಆಗ್ತಾ ಇದೆ. ಇಲ್ಲಿ parappana agrahara ಪೊಲೀಸ್ ಠಾಣೆಗೆ ಕರ್ಕೊಂಡು ಬಂದಿರೋದು ಸಿ ಸಿ ಬಿ. ಜೈಲಲ್ಲಿ ಕುಡಿದು ಡ್ಯಾನ್ಸ್ ಮಾಡುವಂಥ ವಿಡಿಯೋ ಇತ್ತಲ್ಲ, ಈ ವಿಡಿಯೋ ವೈರಲ್ ಆಗಿರೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ವಶಕ್ಕೆ ಪಡ್ಕೊಂಡಿರೋದು ಅಂತ ಜೈಲು ಅಧಿಕಾರಿಗಳಿಂದ ನಟ ಧನ್ವೀರ್ ವಿರುದ್ಧವಾಗಿ ದೂರು ದಾಖಲಾಗಿದೆ. ನೋಟಿಸನ್ನು ಕೊಟ್ಟು ಕಳುಹಿಸಲಿದ್ದಾರೆ ಪರಪ್ಪನ ಅಗ್ರಹಾರದ ಪೊಲೀಸರು. ಬಳಿಕ ನಟ ಧನ್ವೀರ್ ಮೊಬೈಲ್ ಪಡ್ಕೊಂಡು ಮುಂದಿನ ತನಿಖೆಯನ್ನು ಕೂಡ ಮಾಡುವವರಿದ್ದಾರೆ ಅಂತ ಏನೋ ಒಂದು ಅನುಮಾನ. ಜೈಲಲ್ಲಿ ಈ ಥರದ್ದೊಂದು ಯಾರೋ ಕುಡಿದು ಡ್ಯಾನ್ಸ್ ಮಾಡಬೇಕಾದ್ರೆ ಆ ಡ್ಯಾನ್ಸ್ ವಿಡಿಯೋವನ್ನು ವೈರಲ್ ಮಾಡ್ತಿರೋದು ಧನ್ವೀರ್ ಅಂತ. ಹಾಗಾಗಿ ಅವರ ಒಂದು ಗುಮಾನಿ ಅನುಮಾನ ಧನ್ವೀರ್ ಮೇಲೆ ಅಂತ ಆರೋಪವನ್ನು ಅವರು ಹೊರಿಸಿದ್ದಾರೆ ಸದ್ಯಕ್ಕೆ. ಅದು ಒಂದು ಕಾರಣಕ್ಕೋಸ್ಕರವಾಗಿ parappana agrahara ಠಾಣೆ ಕರ್ಕೊಂಡು ಬಂದು ವಿಚಾರಣೆ ಮಾಡಿದ್ದಾರೆ ನಟ ಧನ್ವೀರ್ನ, ದರ್ಶನ್ ಆಪ್ತ ಧನ್ವೀರ್. ಇಡಿಸ್ಕೊಳ್ಳಿಕ್ಕೆ ಇದೀಗ ಸಂತೋಷ್ ಪಟೇಲ್ ಇದ್ದಾರೆ. ಸಂತೋಷ್ ಪಟೇಲ್, ಈ ಒಂದು ವಿಡಿಯೋಗಳ ಅಸಲಿಯತ್ತು ಸಾಚಾತನ ಅಂತ ಬಂದಾಗ ಈ ಜೈಲ ಒಳಗಿನ ವಿಡಿಯೋಗಳು ಅಂತ ಏನು ಆಚೆ ಬಂತು, ಅದನ್ನು ಡಿ ಐ ಜಿ ಒಬ್ಬರು ಸ್ಪಷ್ಟಪಡಿಸಿದ್ದಾರೆ, ಈ ವಿಡಿಯೋಗಳು ಅಸಲಿ ಅಂತ. ವೆರಿ ಫಸ್ಟ್ ಪಾಯಿಂಟ್ ಅದು, ಈ ವಿಡಿಯೋಗಳು ಯಾವುದು ನಕಲಿ ಅಲ್ಲ ಅಂತ ಹೇಳಿ ಅಸಲಿ ಅಂತ ಒಂದು ಪಾಯಿಂಟ್ ಇದು ಮಾಡ್ತಾರೆ. ಇನ್ನೊಂದು, ಈ ಪಾರ್ಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಸದ್ಯಕ್ಕೆ ಈ ವಿಡಿಯೋ ವೈರಲ್ ಮಾಡ್ತಿರೋದು ನಟ ಧನ್ವೀರ್ ಎನ್ನುವ ಅನುಮಾನದ ಮೇರೆಗೆ ಪೊಲೀಸರು ಕರ್ಕೊಂಡ್ಬಂದು ವಿಚಾರಣೆ ಮಾಡಿದ್ದಾರೆ. ನಟ ದರ್ಶನ್ ಮತ್ತು ಇತರ ಆರೋಪಿಗಳು, ರೇಣುಕಾಸ್ವಾಮಿ ಕೊಲೆ ಆರೋಪಿಗಳು parappana agrahara ಜೈಲಲ್ಲಿ ಇರೋದಕ್ಕೂ ಈ ವಿಡಿಯೋ ವೈರಲ್ ಆಗಿರೋದಕ್ಕೂ ದರ್ಶನ್ಗೊಂಥರ ಟ್ರೀಟ್ ಮಾಡ್ತಾರೆ, ಇವ್ರಿಗೊಂಥರ ಟ್ರೀಟ್ ಮಾಡ್ತಾ ಇದ್ದಾರೆ ಅಂಥೇಳಿ ಆ ಅಸೂಯೆಗೋ ಕೋಪಕ್ಕೋ ಸಿಟ್ಟಿಗೋ ಅಸಹನೆಗೋ ಈ ಕೆಲಸ ಆಗಿದೆ ಅಂತ ಪೊಲೀಸರ ಅನುಮಾನನ ಇದು.
ಖಂಡಿತವಾಗಿ ರಮಾಕಾಂತ್, ಏನಂತ ಹೇಳಿದ್ರೆ ಇಡೀ ಜೈಲಿನಲ್ಲಿ ಇರುವಂತಹ ಒಂದು ಟೆರರಿಸ್ಟ್ಗಳಿರ್ಬೋದು, ವಿಕೃತ ಕಾಮಿ ಉಮೇಶ್ ರೆಡ್ಡಿ ಇರ್ಬೋದು, ಇಂತಹ ವಿಡಿಯೋಗಳು ಹೊರಬರುತ್ತೆ. ಅಲ್ಲಿ ಡ್ಯಾನ್ಸ್ ಮಾಡೋದು, ಕೇಕ್ ಕಟ್ ಮಾಡೋದು, ಮತ್ತು ಅಲ್ಲಿ ಅವರು ಡ್ರಿಂಕ್ಸ್ ಮಾಡುವಂಥದ್ದು, ಏನು ಕಾನೂನು ಬಾಹಿರವಾಗಿ ನಡೆಯುವಂಥ ಎಲ್ಲ ಚಟುವಟಿಕೆಗಳು ಏನು ನಡೆಯುತ್ತೆ ಅಂತಹ ಚಟುವಟಿಕೆಗಳು ನಡೆದಿರುವಂಥದ್ದನ್ನ ವಿಡಿಯೋಗಳನ್ನ ಮಾಡಿಸಿ ಆ ವಿಡಿಯೋಗಳನ್ನ ರಿಲೀಸ್ ಆಗಿರುವಂಥದ್ದು. ಯಾಕೆಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೆಲವು ವಿಡಿಯೋಗಳಾಗಿದೆ, ಇತ್ತೀಚೆಗೆ ಒಂದು ಆರೆಂಟು ತಿಂಗಳ ಹಿಂದೆನೂ ಕೂಡ ಕೆಲವು ವಿಡಿಯೋಗಳು ರೆಕಾರ್ಡ್ ಆಗಿದೆ. ಸೊ ಎಲ್ಲ ವಿಡಿಯೋಗಳು ಏಕಕಾಲಕ್ಕೆ ಹೊರಗೆ ಬರಬೇಕಂದ್ರೆ ಅದಕ್ಕೆ ಪ್ರಮುಖವಾದ ಕಾರಣ ಏನು ಅನ್ನೋದು ಇಲ್ಲಿ ಪ್ರಮುಖವಾಗುತ್ತೆ. ನಾವಿಲ್ಲಿ ಎರಡು ಥರ ಇದನ್ನು ನೋಡಬೇಕಾಗುತ್ತೆ. ಇದನ್ನು ಇದೇ ರೀತಿ ಆಗಿದೆ ಅಂತೇಳಿ ಸ್ಪಷ್ಟಪಡಿಸ್ಲಿಕ್ಕಾಗೋಲ್ಲ. ಒಂದು ಕಡೆ ಜೈಲಿನಲ್ಲಿ ನಡೀತಾ ಇರುವಂಥ ಅಕ್ರಮಗಳನ್ನು ಹೊರತರುವ ಉದ್ದೇಶದಿಂದಲೂ ಕೂಡ ಈ ವಿಡಿಯೋಗಳು ಹೊರಬಂದಿರ್ಬೋದು. ಮತ್ತೊಂದು ಕಡೆ ದರ್ಶನ್ ಅಭಿಮಾನಿಗಳು ಕೂಡ ದರ್ಶನ್ ಕೇವಲ ಒಂದು ಹಾಸಿಗೆ ದಿಂಬು ಕೇಳಿದ್ರು ಕೂಡ ಕೊಡ್ತಾ ಇಲ್ಲ, ನ್ಯಾಯಾಲಯದಿಂದ ಹೋಗಿ ತೆಗೆದುಕೊಂಡ್ಬನ್ನಿ ಅಂತ ಹೇಳುವಂಥ ಏನು ಪ್ರಿಸನ್ ಅಧಿಕಾರಿಗಳೇನಿದ್ದಾರೆ, ಎಂಜಲು ಕಾಸನ್ನು ಇಸ್ಕೊಂಡು ಭ್ರಷ್ಟ ಅಧಿಕಾರಿಗಳು ಬೇರೆಯವ್ರಿಗೆ ದೇಶ ವಿರೋಧಿ ಚಟುವಟಿಕೆ ಮಾಡುವಂಥವ್ರಿಗೆ, ದೇಶದ ಭದ್ರತೆಗೆ ಧಕ್ಕೆ ತರುವಂಥವ್ರಿಗೆ ಇವರು ಬೇಕಾದ ಆ್ಯಂಡ್ರಾಯ್ಡ್ ಮೊಬೈಲ್ಗಳನ್ನು ಕೊಡ್ತಾರೆ, ಹಣಕಾಸಿನ ವ್ಯವಹಾರ ಆಗುತ್ತೆ, ಯಾರಿಗೆ ಏನು ಬೇಕು ಯಾರ ಹತ್ರ ಬೇಕಾದ್ರೆ ಸಂಪರ್ಕವನ್ನು ಮಾಡ್ಬೋದು, ಮಾತನಾಡ್ಬೋದು, ಇದಕ್ಕೆಲ್ಲ ಅವಕಾಶ ಇರುತ್ತೆ. ಒಬ್ಬ ನಟ ಅಕಸ್ಮಾತ್ ಆದಂಥ ಏನು ಹತ್ಯೆ ಇದು, ಅದನ್ನು ಅವ್ರು ಮಾಡಿಲ್ಲ ಅಂತ ಇವತ್ತಿಗೂ ಕೂಡ ಅವ್ರ ಅಭಿಮಾನಿಗಳು ಹೇಳುವಂಥದ್ದು.
ಸೊ ಅವ್ರಿಗೆ ಕೇವಲ ಒಂದು ಹಾಸಿಗೆ ದಿಂಬೆ ಕೊಡಲಿಕ್ಕೆ ಮ್ಯಾನ್ಯುವಲಲ್ಲಿ ಇಲ್ಲ ಅಂತ ಹೇಳಿ ಮೀನಾಮೇಷವನ್ನು ಎಣಿಸುವಂಥ ಇವರು ಬೇರೆಯವ್ರಿಗೆ ಯಾವ ರೀತಿಯಾಗಿ ದೇಶ ವಿರೋಧಿ ಚಟುವಟಿಕೆಗಳು ಮಾಡುವಂಥವ್ರಿಗೆ ನೀವು ಆ್ಯಂಡ್ರಾಯ್ಡ್ ಮೊಬೈಲ್ ಕೊಡ್ತೀರಾ, ಹಣಕಾಸಿನ ವ್ಯವಹಾರ ಕೊಡ್ತೀರಾ, ಬೇಕಾಗಿದ್ದ ಎಲ್ಲ ವಸ್ತುಗಳು ಒಳಗಡೆ ಬರುತ್ತೆ. ಐಷಾರಾಮಿ ರೆಸಾರ್ಟ್ನಲ್ಲಿ ಇರೋ ರೀತಿಯಲ್ಲಿ ಇವರು ಜೈಲಿನಲ್ಲಿ ವಾಸವಾಗಿರ್ತಾರೆ ಅಂದರೆ ಸೊ ಜೈಲಿ ಅಧಿಕಾರಿಗಳು ಎಷ್ಟು ಮಟ್ಟಿಗೆಯಿಂದ ಇವರು ದಕ್ಷತೆಯಿಂದ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನ ಪ್ರಶ್ನೆ ಮಾಡುವಂಥದ್ದು ಕೂಡ ಇರ್ಬೋದು. ಇಲ್ಲಿ ಪ್ರಮುಖವಾಗಿ ಇದೆಲ್ಲವನ್ನು ಆಚೆಗಿಟ್ಟು ನೋಡಬೇಕಾಗಿರುವಂಥದ್ದು, ಯಾಕೆ ಕಾನೂನು ಪಾಲನೆಯನ್ನು ಆಗ್ತಾ ಇಲ್ಲ, ಕಾನೂನು ಉಲ್ಲಂಘನೆ ಆದರೂ ಕೂಡ ಅಲ್ಲಿನ ಜೈಲು ಅಧಿಕಾರಿಗಳು ಯಾಕೆ ಸುಮ್ಮನೆ ಇದ್ರು? ಇದೇ ಮೊದಲೇ ಬಾರಲ್ಲ, ಹಿಂದೆ ಕೂಡ ಇಂಥ ಸಾಕಷ್ಟು ಪ್ರಕರಣಗಳು ಬೆಳಕಿಗೆ ಬಂದಿವೆ. ಇತ್ತೀಚೆಗೆ ಏನು ಹೆಬ್ಬಾಳದಲ್ಲಿ ಒಂದು ಪ್ರಕರಣ ದಾಖಲಾದಂಥ ಸಂದರ್ಭದಲ್ಲಿ ಎನ್ I A ಅಧಿಕಾರಿಗಳು ಅದಕ್ಕೆ ದಾಳಿಯನ್ನು ಮಾಡಿರ್ತಾರೆ ಜೈಲಿನಲ್ಲಿ. ಆ ಸಂದರ್ಭದಲ್ಲೂ ಕೂಡ ಜೈಲಿನಲ್ಲಿ ನಡೆಯುವಂಥ ಅಕ್ರಮಗಳ ಬಗ್ಗೆ ಅವರು ಕೂಡ ಉಲ್ಲೇಖವನ್ನು ಮಾಡಿರ್ತಾರೆ. ಆದರೆ ಯಾವುದೇ ರೀತಿಯ ಕ್ರಮವನ್ನು ಸರ್ಕಾರವಾಗಲಿ, ಗೃಹ ಇಲಾಖೆ ಆಗಲಿ, ಗೃಹ ಸಚಿವರಾಗಲಿ, ಇಲ್ಲ ನಗರ ಪೊಲೀಸರಾಗಲಿ ಕ್ರಮವನ್ನು ಕೈಗೊಳ್ಳೋದಿಲ್ಲ. ಇದ್ರ ಬಗ್ಗೆ ಯಾವ ಕಾರಣಕ್ಕಾಗಿ ಅನ್ನೋದನ್ನ ಏನು ಗೃಹ ಸಚಿವರು ಸ್ಪಷ್ಟವನ್ನು ಪಡಿಸಬೇಕಾಗುತ್ತೆ. ಪ್ರತಿ ಬಾರಿ ಇಂಥ ಇನ್ಸಿಡೆಂಟ್ಗಳು ಆದಾಗ ಹೊರಬಂದಂಥ ಸಂದರ್ಭದಲ್ಲಿ ನಾವು ಕೆಲವ್ರನ್ನ ಅಮಾನತ್ ಮಾಡಿಬಿಟ್ಟಿದ್ವಿ, ಇಬ್ಬರನ್ನ ಅಮಾನತ್ ಮಾಡುವಂಥದ್ದು ಮತ್ತು ಅವ್ರನ್ನ ರಿವರ್ಪ್ ಮಾಡ್ಕೊಳ್ಳುವಂಥದ್ದು. ಅಂದರೆ ಜೈಲು ಅನ್ನೋದೇ ಒಂದು ಸಪ್ರೇಟ್ ಲೋಕ. ಅಲ್ಲಿ ಪ್ರತಿ ಹಂತ ಹಂತದಲ್ಲೂ ಕೂಡ ದುಡ್ಡಿನ ವ್ಯವಹಾರಗಳು ನಡೀತಾ ಇದೆ. ತಮಗೆ ಬೇಕಾದವ್ರನ್ನ ಒಂದು ಬ್ಯಾರಕ್ನಲ್ಲಿ ಹಾಕಿಸ್ಕೊಳ್ತಾರೆ, ಅದಕ್ಕೋಸ್ಕರ ಲಕ್ಷಾಂತರ ರೂಪಾಯಿ ಹಣವನ್ನು ಕೂಡ ಕೊಡುವಂಥದ್ದು. ಅದಷ್ಟೇ ಅಲ್ಲದೆ ಅವ್ರಿಗೆ ಬೇಕಾಗಿರುವಂಥ ಊಟ ಇರ್ಬೋದು, ಡ್ರಿಂಕ್ಸ್ ಇರ್ಬೋದು, ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡಿಕೊಳ್ತಾರೆ. ಅಲ್ಲಿನ ಭ್ರಷ್ಟ ಅಧಿಕಾರಿಗಳು ಎಂಜಲು ಕಾಸಿಗೆ ಕೈ ಚಾಚಿ ಅವ್ರಿಗೆ ಬೇಕಾಗಿರುವ ಎಲ್ಲ ಸೌಲಭ್ಯಗಳನ್ನು ಕೂಡ ಅಲ್ಲಿಗೆ ತಂದು ಕೊಡ್ತಾರೆ. ಇದರಿಂದಾಗಿ ಇತ್ತೀಚೆಗೆ ನಾವು ಇನ್ನೊಂದು ಪ್ರಕರಣವನ್ನು ಗಮನಿಸ್ಬೋದು. ಟಿ ನಾಸಿರ್ ಕೋರ್ಟ್ಗೆ ಬಂದಂಥ ಸಂದರ್ಭದಲ್ಲಿ ಬ್ಲಾಸ್ಟನ್ನು ಮಾಡಿಸಿ ಆತನ ಇಲ್ಲಿಂದ ಬೇರೆ ದೇಶಕ್ಕೆ ಎಸ್ಕೇಪ್ ಮಾಡಲಿಕ್ಕೆ ಕೆಲವು ಅಧಿಕಾರಿಗಳು ಮತ್ತು ಅಲ್ಲಿನ ಸಿಬ್ಬಂದಿಗಳು ಕೈ ಜೋಡಿಸಿದ ಪ್ರಕರಣ ಕೂಡ ಬೆಳಕಿಗೆ ಬಂದಿತ್ತು. ಇಷ್ಟೆಲ್ಲ ಆದರೂ ಕೂಡ ಸರ್ಕಾರಗಳಾಗಲಿ, ಗೃಹ ಸಚಿವರಾಗಲಿ, ಇಲ್ಲ ಗೃಹ ಇಲಾಖೆ ಆಗಲಿ ಇದ್ರ ಬಗ್ಗೆ ಒಂದು ಕಠಿಣ ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ಮೀನಾಮೇಷ ಎಣಿಸ್ತಾ ಇರುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಂತ.
Okay.
ಸದ್ಯ ಈ ಪ್ರಕರಣದಲ್ಲಿ ಇಬ್ಬರ ತಲೆದಂಡ ಆಗಿದೆ. ಮುಖ್ಯ ಜೈಲು ಅಧೀಕ್ಷಕ ಏನಿದೆ ಅವ್ರನ್ನ ಎತ್ತಂಗಡಿಯನ್ನು ಮಾಡಲಾಗಿದೆ. ಜೊತೆಗೆ ಮಾನಿಟರಿಂಗ್ ಸೆಲ್ಲನ್ನು I P S ಅಧಿಕಾರಿಗಳ ನೇತೃತ್ವದಲ್ಲಿ ಇದೇ ಮೊದಲ ಬಾರಿಗೆ ಮಾಡಿರುವಂಥದ್ದು. ಕಮಾಂಡ್ ಸೆಂಟರನ್ನು ಮಾಡಿದ್ರೆ ಖಂಡಿತವಾಗಿ ಇದಕ್ಕೊಂದಿಷ್ಟು ಬ್ರೇಕ್ ಬೀಳ್ಬೋದು ಅನ್ಕೋಬೋದು. ಆದರೆ ಇದೇ ರೀತಿಯಾಗಿ ಮುಂದುವರೆದ್ರೆ ಮುಂದೊಂದು ದಿನ ಬಹಳ ದೊಡ್ಡ ಮಟ್ಟದ ಭದ್ರತೆಗೆ ಧಕ್ಕೆ ಬರುವಂಥದ್ದು ಖಂಡಿತ ಅಂತಲೇ ಹೇಳ್ಬೋದು. ರಮಾಕಾಂತ್.
Thank you Santosh.